ಹಾಯ್ ನನ್ನ ಸ್ನೇಹಿತರೇ, ಎಲ್ಲರಿಗೂ ಸ್ವಾಗತ. ನಮ್ಮ ಪಾರಿಜಾತ ಈಗ ಚಂದ ಬಂದಿದೆ. ಅಂದ್ರೆ ಒಮ್ಮೆ ಅದು ಮರ ಕಡಿಯುವಾಗ ಮರ ಎಲ್ಲ ಬಿದ್ದು ಫುಲ್ಲು ಗಿಡ ಎಲ್ಲ ಹಾಳಾಗಿ ಹೋಗಿತ್ತು. ನಂಗೆ ತುಂಬ ಬೇಜಾರಾಗಿತ್ತು, ಯಾಕಂದ್ರೆ ನಾನು ಡೈಲಿ ಪಾರಿಜಾತ ಹೂ ಕೊಯ್ತಾ ಇದ್ದೆ. ಆಮೇಲೆ ಸುಮಾರು ಟೈಮ್ ಅದು ಹೂವೆಲ್ಲ ಆಗುದೇ ಇಲ್ಲ ಆಯಿತು. ಅಂದರೆ ಏನಿಲ್ಲ ಆಯ್ತು, ಎಲ್ಲ ಫುಲ್ ಹೋಗಿತ್ತು ಗಿಡ. ಈಗ ಫುಲ್ ತುಂಬ ಚಿಗುರು ಚಂದಾಗಿದೆ ಈಗ ಗಿಡ. ಹಾಗೆ ನೋಡಿ, ನಾವೀಗ ಎಲ್ಲರೂ ಹೊರಟಿದ್ದೇವೆ ಫ್ಯಾಮಿಲಿ ಸಮೇತ. ಎಲ್ಲಿಗೆ ಅಂತ ಹೇಳಿದರೆ ಮೂವಿ ನೋಡಲಿಕ್ಕೆ, Kanthara 2. ಹಾಗೆ ನೋಡಿ, ನಮ್ಮ ಅರ್ಜುನ್ ನೋಡಿ ಅಲ್ಲಿ ಮುಟ್ಟಿದ ತಕ್ಷಣ ಪಾಪ್ಕಾರ್ನು, ಸ್ಪ್ರೈಟ್ ಅದೆಲ್ಲ ಕುಡಿತಾ ಇದ್ದಾನೆ. ಅವನೊಟ್ಟಿಗೆ ನಾವು ಸಹ ಹೆಲ್ಪ್ ಮಾಡ್ತಾ ಇದ್ದೇವೆ. ನಾವು ಮತ್ತೆ ಆನ್ಲೈನ್ಲೇ ಟಿಕೆಟ್ ಎಲ್ಲ ಬುಕ್ಕಿಂಗ್ ಮಾಡಿದ್ದು. ಹಾಗೆ ಜನ ಸಹ ಫುಲ್ ಇದ್ದಾರೆ. ಅಂದರೆ ಅದು ಎರಡು ಥಿಯೇಟ್ರ್, ಇನ್ನೊಂದು ಥಿಯೇಟರ್ ಮಲಯಾಳಮಲ್ಲೇ ಆಗ್ತಾ ಉಂಟು, ನಾವು ಕನ್ನಡಕ್ಕೆ ಹೋದದ್ದು. ಹಾಗೆ ನಾನು ಸಹ ಸ್ವಲ್ಪ ತಿನ್ಲಿಕ್ಕೆ ಅಂತ ಐಟಮ್ ಎಲ್ಲ ತಕೊಂಡೆ. ಅಲ್ಲಿ ಕೂತು ತಿನ್ನುವುದಲ್ಲ ಮೂವಿ ನೋಡ್ತಾ, ಅದೊಂದು ಜಾಲಿ ಅಲ್ಲ, ತಿಂದು ಮೂವಿ ನೋಡ್ತಾ ತಿನ್ನುವುದಲ್ಲ. ಹಾಗೆ ನಾವು ಈಗ ಥಿಯೇಟರ್ನ ಒಳಗೆ ಹೋಗ್ತಾ ಇದ್ದೇವೆ. ಹಾಗೆ ನೋಡಿ, ಮೂವಿ ಎಲ್ಲ ಸ್ಟಾರ್ಟ್ ಆಯಿತು. ಮೂವಿ ಮಾತ್ರ ಒಳ್ಳೆದಿತ್ತು, ಸೂಪರ್ ಮೂವಿ. ಆದರೆ ನನಗೆ ತುಂಬ ಖುಷಿಯಾದದ್ದು Kanthara 1. ಹಾಗೆ ಮೂವಿ ಎಲ್ಲ ಆಯಿತು. ಇಷ್ಟೇ ಇರುವುದು ಈ ವಿಡಿಯೋ. ಬಾಯ್.